ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ದೀನಿ ಅಂತ ಅಂದರೆ, ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಪಹಲ್ಗ pahalgam ದಾಳಿ ಆದಮೇಲೆ, ಮೀನ್ಸ್ ಯುದ್ಧ ಆದಮೇಲೆ ಭಾರತ ಮತ್ತು ಪಾಕಿಸ್ತಾನಕ್ಕೆ ಒಂದು ವ್ಯಾಪಾರ ಸ್ಥಗಿತಗೊಳ್ಳುವಂಥ ಒಂದು ಸಂದರ್ಭ ಇದೆ, ಓಕೆನಾ? ಈ ಥರ ಇರಬೇಕಾದ್ರೆ ನಮಗೆ ಈ ಥರ ಆದರೆ ಭಾರತ ಮತ್ತು ಪಾಕಿಸ್ತಾನಕ್ಕೆ ಯಾವ್ದಾದ್ರು ಒಂದು ವ್ಯಾಪಾರ ಏನಾದರೂ ಸ್ಥಗಿತಗೊಂಡ್ರೆ ನಮಗೆ ಯಾವುದೆಲ್ಲ ವಸ್ತುಗಳು ದುಬಾರಿ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಬನ್ನಿ ವಿಡಿಯೋ ನೋಡೋಣ. ಸೊ ಫಸ್ಟ್ ಆಫ್ ಆಲ್ ನಿಮಗೆಲ್ಲ ಗೊತ್ತೇ ಇದೆ, ಈ ಒಂದು pahalgamಇಂದ ಎಷ್ಟೊಂದೆಲ್ಲ ತೊಂದರೆ ಆಗಿದೆ ನಮ್ಮ ಭಾರತೀಯರಿಗೆ ಅಂತ. ಸೊ ನಿಮಗೆಲ್ಲ ಗೊತ್ತಿದೆ. ಸೊ ಹಾಗಾಗಿ ನಾನು ಮತ್ತೊಮ್ಮೆ ಹೇಳೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ವ್ಯಾಪಾರ ಕೊನೆಗೊಳ್ಳುವಂತಹ ಎಲ್ಲ ಲಕ್ಷಣಗಳು ಕಂಡುಬಂದಿದೆ, ಹೌದಲ್ವಾ? ಸೊ ಅಲ್ಲಿಂದ ಏನೇನು ನಮಗೆ ಇಂಪೋರ್ಟ್ ಆಗ್ತಿತ್ತೋ ಅಥವಾ ನಮ್ಮಿಂದ ಏನು ಎಕ್ಸ್ಪೋರ್ಟ್ ಆಗ್ತಿತ್ತೋ ಎರಡೂ ಸ್ಟಾಪ್ ಆಗೋಂಥ ಸಿಚುವೇಶನ್ ಇದೆ. ಈ ಸಂದರ್ಭದಲ್ಲಿ ನಮ್ಮೊಬ್ಬರಿಗೆ ತೊಂದರೆ ಅಂತಲ್ಲ, ನಮಗೂ ದುಬಾರಿ ಆಗುತ್ತೆ, ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಷ್ಟೇ ಅಲ್ಲ, ನಮ್ಮಿಂದ ಕೂಡ ತುಂಬ ಹಲವಾರು ವಸ್ತುಗಳು ನಮ್ಮ ನಮ್ಮ ಭಾರತ ದೇಶದಿಂದ ಪಾಕಿಸ್ತಾನಕ್ಕೆ ಎಕ್ಸ್ಪೋರ್ಟ್ ಆಗ್ತಿತ್ತು. ಸೊ ಆ ವಸ್ತುಗಳುಗಳು ಸ್ಟಾಪ್ ಆದಾಗ ಭಾರತದ ಸ್ಥಿ ಸ್ಥಿತಿ ಕೂಡ ಸ್ವಲ್ಪ ಹೀನಾಯ ಆಗುತ್ತೆ. ಸೊ ನಮ್ಮಿಂದ ಏನೋ ಹೋಗ್ ಹೋಗ್ತಿತ್ತು ಅಂತಂದರೆ ಪ್ಲಾಸ್ಟಿಕ್ ಉತ್ಪನ್ನ ಆಗಿರ್ಬೋದು, ಸಾವಯವ ಉತ್ಪನ್ನ ಆಗಿರ್ಬೋದು, ಲೈಕ್ ಮಿಲ್ಕ್ ಪ್ರಾಡಕ್ಟ್ ಆಗಿರ್ಬೋದು, ಕೆಮಿಕಲ್ಸ್ ಆಗಿರ್ಬೋದು, ಈ ಥರ ನಮ್ಮಿಂದ ಅವ್ರಿಗೆ ಹೋಗ್ತಿತ್ತು. ಪ್ಲಾಸ್ಟಿಕ್ಸ್ ಆಗಿರ್ಬೋದು, ಈ ಥರ ಒಂದಷ್ಟು ವಸ್ತುಗಳು, ಹತ್ತಿ ಈ ಥರದ್ದೆಲ್ಲ ಅಲ್ಲಿಗೆ ಹೋಗ್ತಾಯಿತ್ತು. ಸೊ ನಮ್ಮಿಂದ ಹೋಗೋದು ಸ್ಟಾಪ್ ಆದರೆ ಅವ್ರಿಗೂ ತೊಂದರೆ ಆಗುತ್ತೆ. ಸೊ ಅವರ ಕಷ್ಟ ಅಂತ ಹೇಳಂಗೆ ಇಲ್ಲ. Because ನಮಗೆ ಅವ್ರ ಕಡೆಯಿಂದ ಸ್ಟಾಪ್ ಆದರೆ ಕೆಲವೊಂದು ವಸ್ತುಗಳು ಹೈ ರೇಟ್ ಆಗ್ಬೋದು, ಮೀನ್ಸ್ ಜಾಸ್ತಿ ರೇಟ್ ಆಗ್ಬೋದು. ಬಟ್ ಅಷ್ಟು ಏನೂ ಇಲ್ಲ, ಯಾಕಂದರೆ ನಾವು ಬೇರೆ ಕಡೆನೂ ಆಮದು ಮಾಡ್ಕೊಳ್ಳೋದ್ರಿಂದ, ಮೀನ್ಸ್ ಬೇರೆ ಕಡೆಯಿಂದ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದೇನೋ ಇಶ್ಯೂಸ್ ಆಗಲ್ಲ. ಸ್ವಲ್ಪ ಸ್ವಲ್ಪ ಮಟ್ಟಕ್ಕೆ ಬೆಲೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು, ಹೌದಲ್ವಾ? ಸೊ ಈಗ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ನಮಗಿಂತ ಅವ್ರಿಗೆ ತೊಂದರೆ ಜಾಸ್ತಿ. ಅದೆಲ್ಲ ಗೊತ್ತಿದ್ರೂ ಅವ್ರು ಯಾಕೆ ಯಾಕೆ ಈ ಥರ ಮಾಡ್ತಾಯಿದ್ರು ಅವ್ರ ಸರ್ಕಾರ ಅದು ಗೊತ್ತಿಲ್ಲ. ಬಟ್ ಆದರೆ ನಮ್ಮ ಗೌರ್ನಮೆಂಟಿಂದ ಅವರಿಗೆ ಯಾವುದೇ ಥರ ಪ್ರಾಬ್ಲಮ್ಸ್ ನಾವು ಮಾಡಿಲ್ಲ, ನಮ್ಮ ಭಾರತೀಯರಿಗೆ ಯಾವುದೇ ಥರ ತೊಂದರೆ ಮಾಡಿಲ್ಲ. ಬಟ್ ಅವ್ರ ಕಡೆಯಿಂದ ನಮ್ಗೆ ತುಂಬ ತೊಂದರೆ ಆಗ್ತಾನೆ ಇದೆ, ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಹಾಗಾಗಿ ನಮ್ಮಿಂದನೇ ಏನಾದ್ರು ಹೋಗ್ಬೇಕಾಗಿರೋಂಥ ಥಿಂಗ್ಸ್ಗಳು ಎಕ್ಸ್ಪೋರ್ಟ್ ಆಗಲಿಲ್ಲ ಅಂತಂದರೆ ಅವ್ರಿಗಂತೂ ಪ್ರಾಬ್ಲಮ್ ಅಂತೂ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು, ಸರಿನಾ? ಬನ್ನಿ ಇವಾಗ ನೋಡೋಣ, ಲೇಟ್ ಮಾಡೋದು ಬೇಡ. ನಮಗೆ ಆ ಕಡೆಯಿಂದ ಬರುವಂಥ ವಸ್ತುಗಳಲ್ಲಿ ಯಾವುದು ರೇಟ್ ಜಾಸ್ತಿ ಆಗುತ್ತೆ ಅಂತ ನೋಡೋಣ, ಓಕೆನಾ? ಫಸ್ಟ್ ಆಫ್ ಆಲು ನಮಗೆ ಅಲ್ಲಿಂದ ಬರ್ತಾ ಇದ್ದಿದ್ದು ಅಂದರೆ ಆಪ್ಟಿಕಲ್ ಲೆನ್ಸ್ಗಳು, ಅಂದರೆ ಕಣ್ಣಿಗೆ ಬೇಕಾದಂಥ ಒಂದು ಲೆನ್ಸ್ಗಳಾಗಿರ್ಬೋದು, ಅಂದರೆ ಏನು ಸ್ಪೆಕ್ ಅಂತ ಹೇಳ್ತೀವಿ, ಆ ಸ್ಪೆಕ್ಟಿಗೆ ಯಾವುದ್ಯಾವುದು ಲೆನ್ಸ್ಗಳು ಬೇಕಿತ್ತು ಅದಕ್ಕೆಲ್ಲ ಅಲ್ಲಿಂದನೇ ಬರ್ತಾ ಇದ್ದಿದ್ದು ಪಾಕಿಸ್ತಾನದಿಂದ. ಸೊ ಅದರದ್ದು ಒಂದು ರೇಟ್ ಜಾಸ್ತಿ ಆಗ್ಬೋದು, ಆಲ್ಮೋಸ್ಟ್ ಜಾಸ್ತಿನೇ ಇರ್ತಿತ್ತು. ಅದೇನು ಅಷ್ಟೊಂದು ಎಲ್ರಿಗೂ ಬೇಕಾಗಿರುವಂಥ ನೀಡೇನಲ್ಲ ಅದು, ಕೆಲವೊಬ್ಬರಿಗೆ ಮಾತ್ರ, ಅವಶ್ಯಕತೆ ಇರೋರ್ಗೆ ಮಾತ್ರ ಬೇಕಿತ್ತು. ಸೊ ಅದರ ಒಂದು ಬೆಲೆ ಜಾಸ್ತಿ ಆಗ್ಬೋದು, ಓಕೆನಾ? ಯಾಕಂದರೆ ಆ ಪ್ರಾಕೆ ಪಾಕಿಸ್ತಾನದಿಂದ ಅದನ್ನು ನಾವು ತರ್ಸ್ಕೊತಾ ಇದ್ವಿ, ಹೌದಲ್ವಾ? ಸೊ ನೆಕ್ಸ್ಟ್ ಇನ್ನೇನಪ್ಪ ಅಂತಂದರೆ ಕೆಲವೊಂದಷ್ಟು ಕೆಮಿಕಲ್ ರಾಸಾಯನಿಕ ಉತ್ಪನ್ನಗಳನ್ನು ಕೂಡ ನಾವು ಅಲ್ಲಿಂದ ತರ್ಸ್ಕೊತಾ ಇದ್ವಿ. ಅಲ್ಲೊಂದೇ ಮಾತ್ರ ನಾವು ತರ್ಸ್ಕೊಂಡಿಲ್ಲ, ನಾವು ಅವ್ರಿಗೆ ಮಾತ್ರ ಡಿಪೆಂಡ್ ಆಗಿಲ್ಲ, ಬೇರೆ ಕಡೆನೂ ತರ್ಸ್ಕೊತೀವಿ. ಸೊ ಹಾಗಾಗಿ ಅದರಲ್ಲಿ ಸ್ವಲ್ಪ ಜಾಸ್ತಿ ರೇಟ್ ಆಗ್ಬೋದು, ಓಕೆನಾ? ಕೆಮಿಕಲ್ ಏನು ಕೆಮಿಕಲ್ ಪ್ರಾಡಕ್ಟ್ ಇರುತ್ತೆ ಅದರಿಂದ. ಜೊತೆಗೆ ಡ್ರೈ ಫ್ರೂಟ್ಸು, ಬಾದಾಮಿ ಆಗಿರ್ಬೋದು, ವಾಲ್ನಟ್ ಆಗಿರ್ಬೋದು, ಲೈಕ್ ಈ ಥರ ಒಂದು ರಿಚ್ ಕಂಟೆಂಟ್ ಇರುವಂತಹ ಒಂದಷ್ಟು ಏನು ಡ್ರೈ ಫ್ರೂಟ್ಸ್ ಅಂತ ಹೇಳ್ತೀವಿ, ಆ ಡ್ರೈ ಫ್ರೂಟ್ಸು ಜಾಸ್ತಿ ಬೆಲೆ ಆಗಿರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ನಾವು ಬೆಲೆ ಜಾಸ್ತಿ ಆಗುತ್ತೆ ಅಂತ ತಿಳ್ಕೊಬೋದು, ಓಕೆನಾ? ನಾವು ಅದೊಂದನ್ನೇ ಡಿಪೆಂಡ್ ಆಗಿಲ್ಲ, ಬೇರೆ ಕಡೆಯಿಂದ ತರ್ಸ್ಕೊತೀವಿ. ಆದರೆ ಪಾಕಿಸ್ತಾನದಿಂದ ಯಥೇಚ್ಛವಾಗಿ ನಾವು ಇಂಪೋರ್ಟ್ ಮಾಡಿಸ್ಕೋತಿದ್ವಿ. ಸೊ ಹಾಗಾಗಿ ಅದ್ರ ಬೆಲೆ ಜಾಸ್ತಿ ಆಗ್ಬೋದು ಅಂತ ಹೇಳ್ಬೋದು, ಓಕೆನಾ? ಸೊ ಇನ್ನೊಂದು ಯಾವುದಪ್ಪ ಅಂತ ಅಂದರೆ, ಇನ್ನು ಮಿಕ್ಕಿದಂತಹ ಡ್ರೈ ಫ್ರೂಟ್ಸ್ ಹೇಳಿದೆ, ಆಪ್ಟಿಕಲ್ ಲೆನ್ಸ್ ಹೇಳಿದೆ, ಕೆಮಿಕಲ್ ಪ್ರಾಡಕ್ಟ್ಸ್ ಹೇಳಿದೆ, ಇನ್ನು ಈ ಥರ ಒಂದಷ್ಟು ವಸ್ತುಗಳು ಮೇ ಬಿ ಅಂದರೆ ಆಲ್ಮೋಸ್ಟು ಸ್ವಲ್ಪ ಬೆಲೆ ಜಾಸ್ತಿ ಆಗೋದ್ರಲ್ಲಿ ಇರುತ್ತೆ. ಅರ್ಥ ಆಗ್ತಿದೆಯಾ? ನಮಗಿಂತ ಅವ್ರಿಗೆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ನಮ್ಮಿಂದ ಹೋಗ್ಬೇಕಾಗಿರೋಂಥ, ಎಕ್ಸ್ಪೋರ್ಟ್ ಆಗಿರ್ಬೇಕಾಗಿರೋಂಥ ವಸ್ತುಗಳು ಸ್ಥಗಿತಗೊಂಡ್ರೆ ಅವ್ರಿಗೆ ಪ್ರಾಬ್ಲಮ್ ಜಾಸ್ತಿ. ಬಟ್ ನಮಗೆ ಅಲ್ಲಿಂದ ಬರುವಂಥ ವಸ್ತುಗಳಲ್ಲಿ ಕೆಲವೊಂದು ಮಾತ್ರ ದುಬಾರಿ ಆಗ್ತವೆ, ಅಂದರೆ ರೇಟ್ ಜಾಸ್ತಿ ಆಗ್ತವೆ. ಅರ್ಥ ಆಗ್ತಿದೆಯಾ? ಈಗ ಲೆನ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಕೆಮಿಕಲ್ಸ್ ಲೈಕ್ ಆ ಥರ ಆಗಿರ್ಬೋದು, ಈ ವಸ್ತುಗಳೆಲ್ಲ ನಾವು ಒಂದಷ್ಟು ಜಾಸ್ತಿ ಆಗ್ತವೆ. ಅರ್ಥ ಆಗ್ತಿದೆಯಾ? ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇನ್ನೊಂದೇನಪ್ಪ ಅಂತಂದರೆ ಕಲ್ಲುಪ್ಪು ಅಂತ ಹೇಳ್ತೀವಲ್ವ, ಕಲ್ಲುಪ್ಪು ಕೂಡ ಬೆಲೆ ಜಾಸ್ತಿ ಆಗುತ್ತೆ, ಓಕೆನಾ? ಕಲ್ಲುಪ್ಪುಗಳಿಗೂ ಲೈಕ್ ಏನೇನೋ ಪದಾರ್ಥಗಳಲ್ಲಿ ಯೂಸ್ ಮಾಡ್ತಾರಲ್ಲ, ಆ ಕಲ್ಲುಪ್ಪೆಲ್ಲ ಬೆಲೆ ಜಾಸ್ತಿ ಆಗುತ್ತೆ, because ಅಲ್ಲಿಂದ ಬರುವಂಥದ್ದಲ್ವ ಪಾಕಿಸ್ತಾನದಿಂದ. ಸೊ ಹಾಗಾಗಿ ನೆಕ್ಸ್ಟು ನಮ್ಮಿಂದ ಅಲ್ಲಿಗೆ ತರಕಾರಿ ಆಗಿರ್ಬೋದು, ಅವ್ರಿಗೆ ಡೈಲಿ ಯೂಸ್ ಮಾಡೋವಂಥ ಥಿಂಗ್ಸ್ಗಳೇ ನಮ್ಮಿಂದ ಎಕ್ಸ್ಪೋರ್ಟ್ ಆಗೋದು. ಸೊ ಹಾಗಾಗಿ ಅವ್ರಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಗೊತ್ತಾಯ್ತಲ್ವಾ? ಸೊ ಈ ಮಾಹಿತಿ ನಿಮ್ಮೆಲ್ರಿಗೂ ತಲುಪಿದೆ ಆಲ್ರೆಡಿ ಅಂತ ಅನ್ಕೊತೀನಿ. ತಲುಪಿಲ್ಲ ಅಂತಂದರೆ ಈ ವಿಡಿಯೋನ ನೋಡಿ ತಿಳ್ಕೊಳ್ಳಿ, ಓಕೆನಾ? ಸೊ ಇವತ್ತಿನ ಮಾಹಿತಿ, ಇವತ್ತಿನ ವೀಡಿಯೋ ಇಷ್ಟೇ. ಮತ್ತೊಮ್ಮೆ ಇನ್ನೊಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿ ತನಕ ಯಾರಾದ್ರು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಮತ್ತು ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಹಂಗಾದರೆ ವಿಚಾರ ತಲುಪುತ್ತೆ ನಿಮಗೆ, ಓಕೆನಾ? ಇಷ್ಟು ಹೇಳ್ತಾ ವಿಡಿಯೋನ ಸ್ಟಾಪ್ ಮಾಡ್ತೀನಿ. ಬಾಯ್.